ನಮಸ್ಕಾರ ಎಲ್ರಿಗೂ. ನಾನೊಂದು ದೀಪಾವಳಿ ಹಬ್ಬದ ಶಾರ್ಟ್ಸ್ ವಿಡಿಯೋ ಹಾಕಿದ್ದೆ. ತುಂಬ ಜನ ಕಮೆಂಟ್ಸ್ ಮಾಡ್ತಾಯಿದ್ರು, ನೀವು ಮುಸ್ಲಿಮ್ಸಾ, ನೀವು ದೀಪಾವಳಿ ಮಾಡ್ತೀರಾ ಅಂತ. ಹೌದು ಫ್ರೆಂಡ್ಸ್, ಖಂಡಿತ ನಾವು ಕೂಡ ಮುಸ್ಲಿಮ್ಸೇ. ಹಬ್ಬ ಮಾಡ್ತೀವಿ. ಯಾಕೆ ಮಾಡ್ತೀವಿ, ಹೇಗೆ ಮಾಡ್ತೀವಿ, ಯಾವ ಥರ ಮಾಡ್ತೀವಿ ಅನ್ನೋದು ಈ ವ್ಲಾಗಲ್ಲಿರುತ್ತೆ ಫ್ರೆಂಡ್ಸ್. ಯಾಕೆ ಮಾಡ್ತೀವಿ ಅಂತ ಫಸ್ಟ್ ಹೇಳ್ತೀನಿ ನಾನು. ನಾವು ದೀಪಾವಳಿ ಹಬ್ಬನ ಈಗ ನಾವು ಸ್ವಂತ ನಾವು ಮಾಡ್ತಾ ಇರುವಂಥದ್ದಲ್ಲ, ಅದು ಅವಾಗಿನ್ಲಿದ್ದಾನೆ, ಅಂದರೆ ನಮ್ಮ ತಾತ ಅವರೆಲ್ಲ ಮಾಡ್ಕೊತ ಬಂದಿರೋದ್ರಿಂದ ನಾವು ಅದನ್ನು ಕಂಟಿನ್ಯೂ ಮಾಡ್ತಾಯಿದ್ದೀವಿ. ಅಷ್ಟು ಬಿಟ್ಟರೆ ನಾವೇನು ಈಗ ಹೊಸ್ದಾಗಿ ಸ್ಟಾರ್ಟ್ ಮಾಡಿ ಮಾಡ್ತಾ ಇರುವಂಥದ್ದಲ್ಲ. ಈಗಲೂ ಮಾಡ್ತಾರೆ. ಆಮೇಲೆ ಯಾವುದೇ ಮನೆಯಲ್ಲಿ ಮದುವೆ ಆದರೂ ಕೂಡ ಕಂಪಲ್ಸರಿ ಲಕ್ಷ್ಮೀ ಪೂಜೆ ಮಾಡಿಯೇ ಮದುವೆ ಮಾಡ್ತಾರೆ. ಆಮೇಲೆ ಅಕ್ಷಯ ತೃತೀಯ, ಬಸವ ಜಯಂತಿ ಏನಂತೀರಿ, ಆ ಅದರಲ್ಲಿ ಅಕ್ಕ ತಂಗಿಯರ ಅಮಾವಾಸ್ಯೆ ಅಂತ ಇರುತ್ತಲ್ಲ, ಆ ಅದರಲ್ಲೂ ಕೂಡ ರಾತ್ರಿ ಹತ್ತು ಗಂಟೆ ಮೇಲ್ಪಟ್ಟು ಹಬ್ಬ ಅದಕ್ಕೂ ಕೂಡ ಮಾಡ್ತಾರೆ. ಅದಕ್ಕೆ ಮಾಡ್ತಾರೆ. ಇಲ್ಲ ದೀಪಾವಳಿ ಈ ಥರ ಎಲ್ಲ ಆವಾಗಿಂದ ಮಾಡ್ಕೊತ ಬಂದಿರೋದ್ರಿಂದ ನಾವು ಮಾಡ್ತಾಯಿದ್ದೀವಿ. ಹೊಲ ಹೊಲದಲ್ಲಿ ಜಮೀನಲ್ಲಿ ಕೆಲಸ ಮಾಡೋರೆಲ್ಲ, ಆವಾಗ ಒಕ್ಕಲ್ತನ ಮಾಡೋರೆಲ್ಲ ಕಂಪಲ್ಸರಿ ಉತ್ತರ ಕರ್ನಾಟಕದ ಕಡೆ ಆಲ್ಮೋಸ್ಟ್ ಅರ್ಧಕ್ಕರ್ಧ ಜನ ಖಂಡಿತ ಮಾಡೇ ಮಾಡ್ತಾರೆ. ದೊಡ್ಡ ದೊಡ್ಡ ಸಿಟಿಗಳಲ್ಲಿ ಇರೋರು ಈಗ ಮಾಡೋದು ಬಿಟ್ಟಿರ್ಬೋದು, ಅಂದರೆ ಆವಾಗಿನ್ನೆಲ್ಲ ಮಾಡಿರ್ತಾರೆ, ಈಗೀಗ ಬಿಟ್ಟಿರ್ಬೋದು ಅವರು. ನಾನು ಹೇಳ್ತಾ ಇರೋದು ನಮ್ಮ ಕಡೆ, ನಮ್ಮ ಉತ್ತರ ಕರ್ನಾಟಕದ ಕಡೆ ಕಂಪಲ್ಸರಿ ಆಲ್ಮೋಸ್ಟ್ ಒಂದು ಅರ್ಧ ಪರ್ಸೆಂಟ್ ಜನ ಆದ್ರೂ ಖಂಡಿತ ಮಾಡ್ತಾರೆ. ನಾವು ಯಾವ ರೀತಿ ಮಾಡ್ತೀವಿ ಅಂತ ಅಂದರೆ, ಅವಾಗೆಲ್ಲ ನಮ್ಮ ತಾತ ಅವರೆಲ್ಲರೂ ಜಮೀನಲ್ಲಿ ಕೆಲಸ ಮಾಡೋವಂಥ ಕೊಡಲಿ, ಕುಡುಗೋಲು, ಆಮೇಲೆ ಮೋಟ್ರು, ಇವು ಟ್ಯಾಕ್ಟ್ರು ಏನೇನು ಇರ್ತವೆ ಒಟ್ಟು ಅವಕ್ಕೆಲ್ಲದಕ್ಕೂ, ಗಾಡಿಗಳು, ಬೈಕು ಏನೇ ಇರಲಿ ಪ್ರತಿಯೊಂದಕ್ಕೂ ಅವಕ್ಕೆಲ್ಲ ದಸರಾದಲ್ಲಿ ಯಾವ ರೀತಿ ಪೂಜೆ ಮಾಡ್ತಾರೋ ಆ ರೀತಿ ಎಲ್ಲದಕ್ಕೂ ಅವತ್ತಿನ ದಿನ ಅಮಾವಾಸ್ಯೆ ದಿನ ಖಂಡಿತ ಪೂಜೆ ಮಾಡ್ತಾರೆ. ಈ ಥರ ಎಲ್ಲ ಪೂಜೆ ಬರೀ ಈ ದೀಪಾವಳಿಗೆ ಅಂತಲ್ಲ, ಈ ತಿಂಗಳು ತಿಂಗಳು ಏನು ಅಮಾವಾಸ್ಯೆ ಬರುತ್ತೆ ಆ ಅಮಾವಾಸ್ಯೆಗೆಲ್ಲವಕ್ಕೂ ಮನೆಯಲ್ಲಿರೋ ಹಸುಗಳಿಂದ ಹಿಡಿದು ಮನೆಯಲ್ಲಿ ಹೊಲ್ದಲ್ಲಿ ಕೆಲಸ ಮಾಡೋ ಅಂಥ ಎಲ್ಲ ಟ್ಯಾಕ್ಟ್ರು, ಮೋಟ್ರು ಹೇಳಿದ್ನಲ್ಲ, ಅವಕ್ಕೆಲ್ಲವಕ್ಕೂ ವರ ತಿಂಗಳು ತಿಂಗಳು ಕೂಡ ಅದೇ ರೀತಿ ಪೂಜೆ ಮಾಡ್ತಾರೆ. ನಾವೂ ಅಷ್ಟೇ, ಈಗ ಅವಾಗೆಲ್ಲ ಹೊಲ್ದಲ್ಲಿ ಕೆಲಸ ಮಾಡೋರು ಅದ್ರದ್ದು ಇದಕ್ಕೆ ಪೂಜೆ ಮಾಡೋರು. ನಾನೀಗ ನಮ್ಮ ಬಟ್ಟೆ ಅಂಗಡಿ ಇದೆ, ಆಮೇಲೆ ಒಂದು ಎಂಟು ಮನೇಲಿ ಟೈಲರಿಂಗ್ ಮಷಿನ್ ಇರೋದ್ರಿಂದ ನಾವು ಮಾಡ್ಕೊತ ಬಂದಿದ್ದೀವಿ. ನಮ್ಮ ಮದುವೆ ಇಂದನೂ ನಮ್ಮ ಅತ್ತೆಯವರೆಲ್ಲ ಮಾಡ್ತಾಯಿದ್ರು. ಆಮೇಲೆ ಆಮೇಲೆ ಈಗ ಒಂದು ಎರಡು ಮೂರು ವರ್ಷ ಆಯಿತು ನಾನು ಮಾಡೋದಕ್ಕೆ. ನಮ್ಮ ಅತ್ತೆಯವರು ಹೇಳ್ಕೊಡ್ತಾರೆ, ಅವ್ರು ಯಾವ ರೀತಿ ಹೇಳ್ಕೊಡ್ತಾರೆ ಆ ರೀತಿ ನಾನು ಮುಂದುವರಿಸ್ತಾ ಇದ್ದೀನಿ ಅಷ್ಟೇ. ಮನೆ ಎಲ್ಲ ಹಾಸಿಗೆ ಏನಿರುತ್ತೋ ಎಲ್ಲ ಪ್ರತಿಯೊಂದು ಮನೆ ಒಂದು ಮೂರು ದಿನ ಟೈಮ್ ಹಿಡಿಯುತ್ತೆ ಬರೀ ಮನೆ ಕ್ಲೀನ್ ಮಾಡೋದಕ್ಕೇ. ಅಷ್ಟು ಒಂದು ಬಿಡ್ದಿರಂಗೆ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡ್ಕೊತೀವಿ. ಆಮೇಲೆ ಹಬ್ಬದ ಹಿಂದಿನ ದಿನ ಖಂಡಿತ ನಾವು ಮನೆಯೆಲ್ಲ ಕ್ಲೀನ್ ಆದಮೇಲೆ ಖಾತೆ ಪುಸ್ತಕ ಅಂತ ತರ್ತಾರೆ ನಮ್ಮ ಕಡೆ. ಅದನ್ನು ಮೇಯ್ನು, ಅದು ಯಾವಾಗಂದರೆ ಆವಾಗ ತರೋದಿಲ್ಲ. ಅದಕ್ಕೂ ಕೂಡ ಇಲ್ಲಿದೆ ನೋಡಿ, ಈ ರೀತಿ ಖಾತೆ ಪುಸ್ತಕ ಅಥವಾ ಲೆಕ್ಕದ ಪುಸ್ತಕ. ಅದು ವರ್ಷದ ಪೂರ್ತಿ ನಾವು ಏನೆಲ್ಲ ವ್ಯವಹಾರ ಮಾಡ್ತೀವೋ ಈ ಬುಕ್ಕಲ್ಲೇ ಬರೀತಾಯಿದ್ರು ಆವಾಗಿಂದನೂ. ಆ ವರ್ಷದ ಪೂರ್ತಿ ಎಷ್ಟು ವರ್ಷದ ಬುಕ್ಕುಗಳು ಈ ರೀತಿ ತುಂಬ ಇದ್ದಾವೆ ನಮ್ಮ ಮನೆಯಲ್ಲಿ. ಆ ಥರ ಆವಾಗ ಏನೇ ವ್ಯವಹಾರ ಮಾಡಿದ್ರು ಕೂಡ ಅದು ಆ ಬುಕ್ಕಲ್ಲಿನೇ ಖಂಡಿತ ಏನೇ ಇರಲಿ ಅದರಲ್ಲೇ ಬರಿತಾಯಿದ್ರು. ನಾನು ಕೂಡ ಈಗ ಅದನ್ನೇ ತೊಗೊಂಡು ಬಂದು ನನ್ನ ಕೆಲಸ ಏನೇ ಟೈಲರಿಂಗಿದಾಗಿರ್ಬೋದು, ಯಾರಿಗಾದರೂ ಕೊಡೋದು ತೊಗೊಳ್ಳೋದು ಏನೇ ಇದ್ರೂ ಅದೇ ಬುಕ್ಕಲ್ಲೇ ನಾವು ನಾನು ಕೂಡ ಅದನ್ನೇ ಫಾಲೋ ಮಾಡ್ತಾಯಿದ್ದೀನಿ. ಆಮೇಲೆ ಅದಕ್ಕೂ ಯಾವಾಗಂದ್ರೆ ಅವಾಗ ತರಲ್ಲ, ಅದಕ್ಕಿಂತ ಟೈಮು ಅಂತ ಇರುತ್ತೆ. ಹಬ್ಬದ ಹಿಂದಿನ ದಿನ ಯಾವ ಟೈಮ್ ಅಂತ ಇರುತ್ತೋ, ನಾವೀಗ ಲಕ್ಷ್ಮೀ ಪೂಜೆ ಮಾಡಬೇಕಾದ್ರೆ ಅಥವಾ ಲಕ್ಷ್ಮೀ ಪೂಜೆ ಮಾಡಿರೋದನ್ನು ನಾವು ಕದಲಿಸ್ಬೇಕಾದ್ರೆ ಯಾವ ರೀತಿ ಟೈಮಿಂಗ್ಸ್ ನೋಡ್ತೀವೋ ಅದೇ ರೀತಿ ಈ ಬುಕ್ ತರೋದಕ್ಕೂ ಕೂಡ ಕಂಪಲ್ಸರಿ ಈ ಮೂರಕ್ಕೂ ನಾವು ಟೈಮಿಂಗ್ಸ್ ನೋಡಿನೇ ನಮ್ಮ ಮನೇಲಿ ಮಾಡ್ತಾ ಇರೋದು. ಅದು ಬುಕ್ಕು ತೊಗೊಂಡು ಬರ್ತಾರೆ ಹಬ್ಬದ ಹಿಂದಿನ ದಿನ. ಆಮೇಲೆ ಹಬ್ಬದ ಹಿಂದಿನ ದಿನ ಒಂದು ಬಿಂದಿಗೆ ನೀಟಾಗಿ ಬಿಂದಿಗೆ ಎಲ್ಲ ತೊಳೆದು ಒಂದು ಬಿಂದಿಗೆ ನೀರು ತುಂಬಿಟ್ಟು ಅದನ್ನು ದೇವ್ರ ಮನೇಲಿ ಇಟ್ಟಿರ್ತಾರೆ. ಆ ಬಿಂದಿಗೆ ನೀರನ್ನೇ ನಾವು ಅಮಾವಾಸ್ಯೆ ದಿನ ಸ್ನಾನ ಮಾಡಬೇಕಾದ್ರೆ ಆ ನೀರನ್ನ ಅದಕ್ಕೆ ಸ್ವಲ್ಪ ಬೆರೆಸ್ಕೊಂಡು ಮನೆಯಲ್ಲಿರೋರೆಲ್ಲರೂ ಅದೇ ನೀರಿಂದ ಸ್ನಾನ ಮಾಡ್ತೀವಿ. ಆ ರೀತಿ ನಮ್ಮ ಮನೇಲಿ ನಡ್ಕೊತ ಬಂದಿರೋದು. ಆಮೇಲೆ ಇನ್ನು ಪೂಜೆ ಮಾಡೋದು ಹೇಳೋದಾದರೆ ನಾವು ಯಾವ ರೀತಿ ಮಾಡ್ತೀವಿ ಅಂದರೆ, ಒಬ್ಬೊಬ್ಬರು ಇಲ್ಲೇ ನಮ್ಮ ಊರಲ್ಲೇ ಒಂದು ಎರಡು ಮೂರು ಥರ ಮಾಡ್ತಾರೆ. ಒಬ್ಬ ಒಂದು ಒಂದು ಮನೆ ಅಂದರೆ ಒಂದು ಹಳೆ ಕಾಲದಿಂದನೇ ಯಾವ ರೀತಿ ಅಂದರೆ, ನಮ್ಮ ಮನೆಯಲ್ಲಿ ನಾವು ಸೀರೆ ಉಡ್ಸೋದಿಲ್ಲ. ಅಂದರೆ ಏನು, ಈಗೇನು ಪೂಜೆ ಮಾಡ್ತೀವಿ ನಾವು ಸೀರೆ ತರ್ತೀವಿ, ಅಂದರೆ ಏನು ಪಕ್ಕಕ್ಕೆ ಇಟ್ಟಿರ್ತೀವಿ. ಅದು ಪೂಜೆಗೆ ಮಾತ್ರ ಲಕ್ಷ್ಮೀನ ಅದು ಸೀರೆನ ಹಾಕೋದಿಲ್ಲ. ಬರೀ ಒಂದು ಬ್ಲೌಸ್ ಪೀಸಿಂದ ಮಾತ್ರ ನಮ್ಮ ಮನೆಯಲ್ಲಿ ಮಾಡ್ಕೊತ ಬಂದಿರೋದು. ಒಬ್ಬೊಬ್ಬರ ಮನೆಯಲ್ಲಿ ಸೀರೆ ಉಡಿಸಿ ಬ್ಲೌಸ್ ಇಟ್ಟು ಮಾಡ್ತಾರೆ. ಆದರೆ ನಾವು ಸೀರೆನ ಉಡ್ಸೋದಿಲ್ಲ, ಪಕ್ಕಕ್ಕೆ ಇಟ್ಟಿರ್ತೀವಿ. ಬ್ಲೌಸ್ ಪೀಸನ್ನೇ ಹಾಕಿ ಅದು ಒಂದು ತೆಂಗಿನಕಾಯಿಗೆ ಬ್ಲೌಸ್ ಪೀಸ್ ಹಾಕಿ ಅದಕ್ಕೆ ಎಲ್ಲ ನಮ್ಮ ಹತ್ರ ಮನೇಲಿ ಏನಿದೆಯೋ ಇರೋವಂಥ ಒಡವೆಗಳು ಹಾಕಿ, ಇರೋ ಎಷ್ಟಿದೆಯೋ ಅಷ್ಟು ದುಡ್ಡು ಇಟ್ಟು, ಎಲ್ಲ ಥರ ಹಣ್ಣು ಇಟ್ಟು, ಆಮೇಲೆ ಕೊಬ್ಬರಿ, ಉತ್ತುತ್ತಿ, ಕಲ್ಸಕ್ರೆ, ಆಮೇಲೆ ಏನೋ ಬನ್ನಿ ಗಿಡದ ಎಲೆ, ಆಮೇಲೆ ಒಂದು ಐದು ಹಸ್ರು ಬಳೆ, ಈ ರೀತಿ ಎಲ್ಲ ಇಟ್ಟು ಉಡಿ ತುಂಬಿ ಪೂಜೆ ಮಾಡಿದ್ರೆ ಆಯಿತು. ಅದ್ರ ಜೊತೆಗೆ ನಾವು ನೈವೇದ್ಯಕ್ಕೆ ಕಜ್ಜಾಯ ಈ ಥರ ಎಲ್ಲ ಮಾಡೋದಿಲ್ಲ ನಮ್ಮ ಕಡೆ. ಕಜ್ಜಾಯ ಯಾರೋ ಒಬ್ಬರು ಮಾಡ್ತಾರೆ, ಅಂದ್ರೇನು ಎಡೆಗೆ ನೈವೇದ್ಯಕ್ಕೆ ಯಾರೂ ಇಡೋದಿಲ್ಲ, ಅದನ್ನ ಬರೀ ತಿನ್ನೋಕ್ಕಷ್ಟೇ ಮಾಡ್ಕೊಂಡಿರ್ತಾರೆ. ಏನಿದ್ರೂ ಹೋಳ್ಗೆ, ಬೇಳೆ ಹೋಳ್ಗೆ ಒಬ್ಬಟ್ಟು ಅಂತಾರಲ್ಲ, ಅದನ್ನು ಮಾತ್ರ ನಾವು ಐದು ಹೋಳ್ಗೆ ಮಾಡಿ ಅದ್ರ ಮೇಲೆ ಸ್ವಲ್ಪ ಅವತ್ತು ತಂದಿರೋವಂಥದ್ದು ಅಥವಾ ಮನೆಯಲ್ಲೇ ಹಸುದು ಇದ್ದರೆ ತುಪ್ಪ ಹಾಕಿ ನೈವೇದ್ಯಕ್ಕೆ ಅವತ್ತಿನ ದಿನ ಕಾಸಿ ನೈವೇದ್ಯಕ್ಕೆ ಇಡ್ತಾರೆ. ಅದು ಒಂದು. ಇನ್ನೂ ಒಂದು ಏನಂದರೆ, ಇಲ್ಲೊಂದು ಹೂವಿಂದ ಕಾಣಿಸ್ತಾ ಇದೆ ನೋಡಿ, ಅದು ಏನು ಅಂದರೆ ತೊಟ್ಲು ಅಂತ ಕಟ್ತಾರೆ ನಮ್ಮ ಕಡೆ. ಹೂವಿಂದ ತೊಟ್ಲು ಮಾಡಿಸ್ಕೊಂಡು ಬರ್ತಾರೆ ಕಂಪಲ್ಸರಿ. ತೊಟ್ಲು ಹಾಗೆಯೇ ಆಮೇಲೆ ಕಾಯಿ ಮೇಲೆ ಒಂದು ಹೂವಿಂದ ಹಾಕಿರ್ತಾರೆ, ಏನು ಅಂದರೆ ದಂಡಿ ಅಂತ ಇರುತ್ತೆ. ಅದನ್ನು ಕೂಡ ಅವಾಗಿಂದನೂ ಮಾಡ್ಕೊತ ಬಂದಿದ್ದಾರೆ. ನಾವು ಏನು ಪೂಜೆಗೆ ಹೂವು ಹಣ್ಣು ದುಡ್ಡು ಇಡ್ತೀವೋ ಅದು ಸೆಕೆಂಡು, ಒಂದು ತೊಟ್ಲು ಆಮೇಲೆ ದಂಡಿ ಇದನ್ನಿಟ್ಟು ದೀಪ ಹಚ್ಚಿದ್ರು ಕೂಡ ಹಬ್ಬ ಮುಗೀತು ಅಂತ ಆ ರೀತಿಯೂ ಕೂಡ ಮಾಡ್ತಾರೆ. ನಾವೂ ಕೂಡ ಅವ್ರು ಯಾವ ರೀತಿ ನಮ್ಮ ಮನೇಲಿ ನಮ್ಮ ಅತ್ತೆಯವ್ರು ಯಾವ ರೀತಿ ಹೇಳ್ಕೊಟ್ಟಿದ್ದಾರೋ ಅದೇ ರೀತಿ ನಾನು ಮುಂದುವರ್ಸ್ಕೊಂಡು ಹೋಗ್ತಾ ಇರೋದು. ಅಂದರೆ ನಾವು ಕಜ್ಜಾಯ ಮಾಡ್ತೀವಿ ಅಂದರೆ ನಮ್ಮ ಮನೇಲಿ ತಿನ್ನೋಕ್ಕಷ್ಟೇ, ಹುಡುಗರಿಗಷ್ಟೇ. ಎಲ್ಲ ಥರ ಪಟಾಕಿ ತರ್ತೀವಿ, ಮನೆಗೆಲ್ಲ ನೆಂಟರು ಬರ್ತಾರೆ. ಈ ಸಲ ಮಳೆ ಇರೋದ್ರಿಂದ ಅಷ್ಟೊಂದು ಜನ ನೆಂಟರು ಯಾರೂ ಬಂದಿದ್ದಿಲ್ಲ ನೋಡಿ. ಬೈಕ್ ಪೂಜೆ ಆಯಿತು, ಆಮೇಲೆ ಟೈಲರಿಂಗ್ ಮಷಿನ್ ಪೂಜೆ, ನಮ್ಮದು ಬಟ್ಟೆ ಅಂಗಡಿ ಪೂಜೆ, ಎಲ್ಲ ಏನೇನಿದೆಯೋ ಎಲ್ಲ ಪೂಜೆ ಮಾಡ್ತೀವಿ. ಆಮೇಲೆ ಲಾಸ್ಟಿಗೆ ನಾವು ಮನೆಗೆ ಎಲ್ಲ ದೃಷ್ಟಿ ತೆಗೆದು ಒಂದು ಕುಂಬಳಕಾಯಿನೂ ಕೂಡ ಹೊಡಿತೀವಿ, ಆಮೇಲೆ ಪಟಾಕಿ ಹೊಡಿತೀವಿ, ಅದೆಲ್ಲ ಆಯಿತು. ಆಮೇಲೆ ಇದು ದೀಪ ಏನು ಹಚ್ಚಿರ್ತೀವಿ ನಾವು ಪೂಜೆ ಮಾಡುವಾಗ, ಆ ದೀಪ ಅವತ್ತು ನೈಟ್ ಫುಲ್ಲು ಒಂದು ಏಳು ಗಂಟೆಗೆ ನಾವು ಪೂಜೆ ಮಾಡಿದ್ದೀವಿ ಅಂತ ಅಂದ್ಕೊಂಡ್ರೆ ನೈಟ್ ಫುಲ್ಲು ದೀಪ ಇರಬೇಕು. ಅದು ಬೆಳಗ್ಗೆ ನಾವು ಮಾಡಿರೋ ಪೂಜೆ ಕದಲ್ಸೋವರೆಗೂ ಕೂಡ ಅಲ್ಲಿವರೆಗೂ ಕಂಪಲ್ಸರಿ ನಾ ಇದ್ದೇ ಇರುತ್ತೆ ಆ ದೀಪ. ಆಮೇಲೆ ಅದಕ್ಕೆ ಹಾಕಿರೋಂಥ ಒಡವೆನೆಲ್ಲ ನಾವು ಮನೇಲಿರೋಂಥ ಹೆಣ್ಮಕ್ಳು ಎಲ್ಲರೂ ಆ ಒಡವೆ ಹಾಕ್ಕೊತೀವಿ. ಅವತ್ತಿನ ದಿನ ತಂದಿರೋ ಅಂಥ ಸೀರೆನ ಮನೇಲಿರೋರು ಯಾರಾದರೂ ಸೀರೆ ಉಟ್ಕೊತೀವಿ. ಆಮೇಲೆ ಮತ್ತೆ ಈ ರೀತಿಯಾಗಿ ಹಬ್ಬ ಮಾಡ್ತೀವಿ. ಕದ ಪೂಜೆ ಮಾಡಿರೋದನ್ನು ಕದಲ್ಸ್ಬೇಕಾದ್ರೂ ಅಷ್ಟೇ ನೆಕ್ಸ್ಟ್ ಡೇ ಅದನ್ನು ಕೆಂಪಾರತಿ ಅಂತ ಮಾಡ್ತಾರೆ. ಕೆಂಪಾರತಿ ಅಂತ ನಮ್ಮ ಕಡೆ ಮಾಡ್ತಾರೆ. ಅದನ್ನು ಮಾಡಿ ಅದನ್ನು ಲಕ್ಷ್ಮೀ ಪೂಜೆ ಮಾಡಿರೋದಕ್ಕೆ ದೃಷ್ಟಿ ತೆಗೆದು ಆಮೇಲೆ ಅದನ್ನು ಕದಲಿಸ್ತಾರೆ. ಕದಲಿಸಿದ ಮೇಲೆ ಅಲ್ಲಿ ಇಟ್ಟಿರೋಂಥ ಹಣ್ಣು ಎಲ್ಲರೂ ಅದನ್ನೆಲ್ಲರೂ ಮನೆಯಲ್ಲಿರೋರು ಪ್ರಸಾದ ರೀತಿ ತೊಗೊತೀವಿ. ಹಾಕ್ಕೊಂಡಿರೋ ಒಡವೆ ಬಟ್ಟೆ ಅದಕ್ಕೆ ಹಾಕಿರೋಂಥದ್ದನ್ನೆಲ್ಲ ನಾವು ಹಾಕ್ಕೊಂಡು ಈ ರೀತಿ ನಮ್ಮ ಕಡೆ ಪೂಜೆ ಮಾಡ್ತಾರೆ. ಖಂಡಿತ ನಾವು ಕೂಡ ಮುಸ್ಲಿಮ್ಸೇ, ಆದರೆ ಮನೇಲಿ ಹಿರಿಯರು ಮಾಡ್ಕೊಂಡು ಬಂದಿರೋದ್ರಿಂದ ನಾವು ಕೂಡ ಮಾಡಬೇಕಾಗುತ್ತೆ. ತುಂಬ ಜನ ಉತ್ತರ ಕರ್ನಾಟಕದ ಕಡೆ ಆಲ್ಮೋಸ್ಟ್ ಜನ ಖಂಡಿತ ಮಾಡ್ತಾರೆ. ನಿಮ್ಮ ಕಡೆ ಯಾರಾದರೂ ಈ ರೀತಿ ಮಾಡೋರಿದ್ದರೆ ನನಗೂ ಕಮೆಂಟ್ ಮಾಡಿ ಫ್ರೆಂಡ್ಸ್. ಇದು ನಮ್ಮನೆ ದೀಪಾವಳಿ ಹಬ್ಬ ಹೇಗೆ ಅನ್ನಿಸ್ತು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಹಾಗೆಯೇ ಎಲ್ರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮ್ಮನೆ ಹಬ್ಬ ಹೇಗಿತ್ತು ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ನಿಮ್ಮ ಕಡೆ ಯಾರಾದರೂ ಮಾಡೋರಿದ್ದರೆ ಕಮೆಂಟ್ ಮಾಡಿ. ಹಾಗಿದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ friends. Thank you, thank you so much.